ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮೊದಲಿಗೆ ಖುಷಿ ಪಡೋ ವಿಷಯ ಅಂತೂ ಇದೆ. ಇದನ್ನು ರಾಜಕೀಯದ ಲೆಕ್ಕಾಚಾರ ಹಾಕಿ ಯಾರಾದರೂ ಉರ್ಕೊಂಡ್ರೆ ನಾನು ಜವಾಬ್ದಾರನಲ್ಲ. ಕೊನೆಗೂ ಎಲ್ಲರಿಗೂ ಬೇಕಾಗಿದ್ದ ಕಾಯ್ತಾ ಇದ್ದಂತಹ waqf ಬಿಲ್ ಮಂಡನೆಯಾಗಿದೆ. ಇದನ್ನು ಮಂಡನೆ ಮಾಡುವಾಗ ಯಾರೆಲ್ಲ ನಾಟಕವನ್ನು ಮಾಡಿದ್ರು, ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಅದರ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮದರಸಾಗಳ ಮೇಲೆ ದೊಡ್ಡದಾದ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಯೋಗಿ ಸರ್ಕಾರ ಇಲ್ಲಿ ಮಾಡ್ತಾ ಇರೋದೇನು, waqf ಬಿಲ್ ಮಂಡನೆ ವೇಳೆ ನಡೆದದ್ದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾವೆಲ್ಲರೂ ಕಾಯ್ತಾ ಇದ್ದ waqf ಬಿಲ್ ತಿದ್ದುಪಡಿ ವಿಧೇಯಕ ಮಂಡನೆಯಾಗಿದೆ. ಕೊನೆಗೂ ರಾಜ್ಯಸಭೆಯಲ್ಲಿ ಜಗದೀಪ್ ಧನ್ಕರ್ ಅವರ ಮುಂದೆ ಮಂಡಿಸಲಾಗಿದೆ. ಮಹಾರಾಷ್ಟ್ರದ MP ಮೇಧಾ ವಿಶ್ರಾಮ್ ಕುಲಕರ್ಣಿ ಅವರು JPCಯ ವರದಿಯನ್ನು ಜಗದೀಪ್ ಧನ್ಕರ್ ಅವರಿಗೆ ಕೊಡ್ತಾರೆ. ಚಳಿಗಾಲದ ಅಧಿವೇಶನದಲ್ಲಿ ಈ waqf ಬಿಲ್ ಮಂಡನೆ ಆಗಬೇಕಿತ್ತು. ಕೊನೆ ಕ್ಷಣದಲ್ಲಿ ಜಗದಾಂಬಿಕಾ ಪಾಲ್ ಅವರು ಒಂದು ಪತ್ರವನ್ನು ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ನೀಡ್ತಾರೆ. ಅದರಲ್ಲಿ ಬಜೆಟ್ ಅಧಿವೇಶನದವರೆಗೆ ನಮಗೆ ಸಮಯವನ್ನು ಕೊಡಿ, ಸಮಯ ಸಾಕಾಗ್ತಾ ಇಲ್ಲ, ಹಾಗಾಗಿ ಸಮಯವನ್ನು ವಿಸ್ತರಿಸಿಕೊಡಿ ಅಂತ ಕೇಳಿಕೊಳ್ತಾರೆ. ಆಗ ಅದು ವಿಸ್ತರಣೆ ಕೂಡ ಆಗತ್ತೆ. ಈಗ ಬಜೆಟ್ ಅಧಿವೇಶನದಲ್ಲಿ ಮಂಡನೆಯಾಗಿದೆ. ಇದಕ್ಕೂ ಮೊದಲು NDA ಸರ್ಕಾರ ಹೇಳಿರುತ್ತೆ, ಹೇಗಾದರೂ ಮಾಡಿ ಬಜೆಟ್ ಅಧಿವೇಶನದಲ್ಲಿ ಜಾರಿಗೆ ತರ್ತೀವಿ ಅಂತ. ಅದೇ ರೀತಿ ಈಗ ವರದಿಯನ್ನು ಕೊಡಲಾಗಿದೆ. ಈ ಬಿಲ್ ಕೊಟ್ಟಿದ್ದು ಸರಿ, ಆದರೆ ಮಲ್ಲಿಕಾರ್ಜುನ ಖರ್ಗೆ ನಂದೆಲ್ಲಿಡ್ಲಿ ಅಂತ ಬಂದರು. ಎಲ್ಲೆಲ್ಲಿ ಉರಿತಾ ಇತ್ತೋ ಗೊತ್ತಿಲ್ಲ. ಇಲ್ಲ ಅಂದರೆ ಹೇಗಿದ್ರೂ ರಾಹುಲ್ ಗಾಂಧಿ ಮುಂದಿನ ಬಾರಿಗೆ ಪ್ರಧಾನಿ ಅಭ್ಯರ್ಥಿ ಆಗಲ್ಲ, ನಾನೇ ಆಗೋಣ ಅಂತ ಏನಾದರೂ ಟ್ರೈ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನ ನನಗಂತೂ ಬಂದಿದೆ. ಯಾಕಂದರೆ ಇದ್ದಕ್ಕಿದ್ದ ಹಾಗೆ ಗಲಾಟೆ ಶುರು ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಕೊನೆಗೆ ಜಗದೀಪ್ ಧನ್ಕರ್ ಹೇಳ್ತಾರೆ, ಮೊದಲು ನಡತೆಯನ್ನು ಕಲ್ತ್ಕೊಳ್ಳಿ ಅಂತ. ನೀವು ರಾಜ್ಯಸಭಾ ಸದಸ್ಯರು, ನಿಮ್ಮ ವರ್ತನೆಯನ್ನು ಸಹಿಸಿಕೊಳ್ಳೋಕೆ ಆಗಲ್ಲ ಅಂತಾರೆ. ಹಾಗಾದರೆ ಖರ್ಗೆ ಹೇಳಿದ್ದೇನು? ನಾವು JPC ಮೀಟಿಂಗಲ್ಲಿ ಯಾವುದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ವೋ ಅದನ್ನೆಲ್ಲ ವರದಿಯಿಂದ ತೆಗೆದು ಹಾಕಿದ್ದಾರೆ, ಇದನ್ನು ತಿರುಚಿದ್ದಾರೆ. ನಾವು JPCಯಲ್ಲಿ ಹೇಳಿದ್ದ ವರದಿ ಇದಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ನಡೆ, ಇದನ್ನು ಪಾಸ್ ಮಾಡಿದರೆ ದೇಶದಲ್ಲಿ ದಂಗೆ ಏಳುತ್ತೆ ಅಂತಾರೆ. ಈ ಖರ್ಗೆಯೋ ವಯಸ್ಸಾಯಿತು ಅಷ್ಟೇ, ಬುದ್ಧಿ ಮಾತ್ರ ಬಂದಿಲ್ಲ. ಹೇಗ್ರಯ್ಯ ಕಲಬುರಗಿ ಜನರು ಇವರ ವಂಶಸ್ಥರನ್ನು ಗೆಲ್ಲಿಸ್ತಾ ಇದ್ದೀರಿ? ಕರ್ಮಕಾಂಡ ಕಂಡ್ರಯ್ಯ ನಿಮ್ದೆಲ್ಲ. ಇಷ್ಟೆಲ್ಲ ಮಾತಾಡಿದರೆ ಸುಮ್ಮನೆ ಇರೋಕೆ ಅಲ್ಲಿರೋದು ಕಲಬುರಗಿಯ ಜನರಲ್ವಲ್ಲ. ಹಾಗಾಗಿ ರಿಜಿಜು ಕ್ಲಾಸ್ ತಗೋತಾರೆ. ಇದು ಸದನದ ಹಾದಿಯನ್ನು ತಪ್ಪಿಸೋ ಕೆಲಸ ಅಷ್ಟೇ, ಯಾವುದೇ ತಿರುಚೋ ಕೆಲಸ ಆಗಲಿ, ತೆಗೆದಿರೋದಾಗಲಿ, ಬದಲಾವಣೆ ಆಗಲಿ ಯಾವುದನ್ನೂ ಮಾಡಿಲ್ಲ. ಜಗದಾಂಬಿಕಾ ಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಹೇಗಿತ್ತೋ ಹಾಗೆಯೇ ಯಥಾವತ್ತಾಗಿ ನಮ್ಮ ಸದಸ್ಯರು ಕೊಟ್ಟಿದ್ದಾರೆ ಅಂದರು. ಅಷ್ಟೊತ್ತಿಗೆ ಸಮಯ ಅಲ್ಲಿಗೆ ಮುಗಿಯುತ್ತೆ. ಸದನದ ಸಮಯ ಕೂಡ 4:30ಕ್ಕೆ ಮುಗಿದು ಹೋಗುತ್ತೆ.
ಇಲ್ಲಿ ಖುಷಿ ಪಡಬೇಕಾಗಿರೋದು ಯಾವುದು ಮೂಲೆಯಲ್ಲಿ ಇಷ್ಟು ದಿನ ಬಿದ್ದಿತ್ತೋ ತಿದ್ದುಪಡಿ ಆಗದೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣೋ ಸಮಯ ಬಂದಿದೆ. ತುಂಬ ಕಷ್ಟಕರವಾದ ಸರ್ಕಾರದ ಅಸ್ತಿತ್ವವನ್ನೇ ಅಲುಗಾಡಿಸೋ ತೀರ್ಮಾನ ಇದು. ಯಾಕಂದರೆ NDA ಮಿತ್ರ ಪಕ್ಷಗಳಾದ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಒಪ್ಪಿಕೊಳ್ಳದೆ ಕೂಡ ಇರಬಹುದು, ಅಂತಹ ಸಾಧ್ಯತೆಗಳಿವೆ. 2027ರಲ್ಲಿ ಬಿಹಾರ ಚುನಾವಣೆ ಇದೆ. ಅಲ್ಲಿ ಮುಸ್ಲಿಮರು ಬೇಜಾರು ಮಾಡಿಕೊಂಡ್ರೆ ಅನ್ನೋ ಯೋಚನೆ ನಿತೀಶ್ ಕುಮಾರ್ಗೆ ಇದ್ದೇ ಇರುತ್ತೆ. ಅದ್ಯಾವುದನ್ನು ಲೆಕ್ಕ ಹಾಕದೆ narendra modi, amit shah ಈ ಸಲ waqf ಬಿಲ್ ತಿದ್ದುಪಡಿಯನ್ನು ತರ್ತಾ ಇದ್ದಾರೆ. ಮತ್ತೆ ವೋಟಿಂಗ್ಗೆ ಬಂದಾಗ ಯಾವುದೇ ಸಮಸ್ಯೆ ಇಲ್ಲದೆ ಪಾಸ್ ಆಗೋ ರೀತಿಯ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು amith shah ಮಾಡಿಕೊಂಡಿದ್ದಾರೆ. ಗೆಳೆಯರೆ, ಇನ್ನು ಯೋಗಿ ಆದಿತ್ಯನಾಥ್ ಅವರ ಮದರಸಾ ವಿಷಯವನ್ನು ಹೇಳಲೇಬೇಕು. ಅದನ್ನು ಹೇಳಲಿಲ್ಲ ಅಂದರೆ ಯೋಗಿ ಅವರಿಗೆ ನಾವು ಬೆಲೆ ಕೊಟ್ಟ ಹಾಗೆ ಆಗಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಜೋರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಂದೇ ಸಮಯದಲ್ಲಿ ಎರಡೆರಡು ಕೆಲಸಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಒಂದು, ಉತ್ತರ ಪ್ರದೇಶದಲ್ಲಿ waqf ಹೆಸರಿನಲ್ಲಿ ಇದ್ದ ಇಷ್ಟ ಬಂದ ಹಾಗೆ ಭೂಮಾಫಿಯಾ ರೀತಿ ಕಿತ್ತುಕೊಂಡಿದ್ದ ಆಸ್ತಿಯನ್ನು ಸರ್ಕಾರ ವಾಪಸ್ ತಗೊಳ್ಳೋ ಎಲ್ಲ ಕಾರ್ಯಗಳು ನಡೀತಾ ಇವೆ. ಇನ್ನೊಂದು ಕಡೆ ಯೋಗಿ ಸರ್ಕಾರ ರಾಜ್ಯದಲ್ಲಿ ಇರೋ ಫೇಕ್ ಮದರಸಾಗಳು ಅಂದರೆ ಕಾಗದ ಪತ್ರಗಳಲ್ಲಿ ಇರುತ್ತವೆ, ವಾಸ್ತವವಾಗಿ ಆ ಜಾಗದಲ್ಲಿ ಇರಲ್ಲ, ಯಾವುದೇ ಕಟ್ಟಡ ಇರಲ್ಲ, ವಿದ್ಯಾರ್ಥಿಗಳು ಇರಲ್ಲ. ಇಂತಹ ಅಕ್ರಮ ಮದ್ರಸಗಳನ್ನು ಸರಿಯಾದ ನಿಯಮಗಳನ್ನು ಪಾಲಿಸದ ಅಕ್ರಮ ಮದರಸಗಳನ್ನು ಗುರುತಿಸಿ ಅವುಗಳ ಮೇಲೆ ಆಕ್ಷನ್ ತೆಗೆದುಕೊಳ್ತಾ ಇದ್ದಾರೆ. ಪಶ್ಚಿಮ ಉತ್ತರ ಪ್ರದೇಶದ ಅಜಂಗಢ ಜಿಲ್ಲೆ ಒಂದರಲ್ಲೇ ಸುಮಾರು 313 illegal ಮದರಸಗಳಿವೆ. ಇದ್ಯಾವುದಕ್ಕೂ ಸರ್ಕಾರದಿಂದ ಸರಿಯಾದ ಅನುಮತಿ ಇಲ್ಲ. ಇದ್ರೂ ಕೂಡ ಸರ್ಕಾರದ ನಿಯಮದ ಪ್ರಕಾರ ಯಾವುದೂ ನಡೀತಾ ಇಲ್ಲ. ಆದರೆ ಮದ್ರಸಗಳು ನಡೀತಾ ಇವೆ. ಸರ್ಕಾರದಿಂದ ಜನರಿಂದ ದುಡ್ಡನ್ನು ವಸೂಲಿ ಮಾಡ್ತಾ ಇವೆ. ಅದು ಕೂಡ 2008-9ರಿಂದ ಈ ಕೆಲಸಗಳನ್ನು ಮಾಡ್ತಾನೇ ಇವೆ. ಆಗ ಮುಖ್ಯಮಂತ್ರಿಯಾಗಿದ್ದು ಅವಿವೇಕಿ ಅಖಿಲೇಶ. ಆ ಸಮಯದಲ್ಲಿ ಯಾವುದೇ ಫೀಲ್ಡ್ ಇನ್ಸ್ಪೆಕ್ಷನ್ ಇಲ್ಲದೆ, ಸ್ಥಳದಲ್ಲಿ ಯಾವುದೇ ತನಿಖೆ ಇಲ್ಲದೆ ಇಷ್ಟ ಬಂದ ಹಾಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅದೆಲ್ಲ ವೋಟ್ ಬ್ಯಾಂಕ್ಗಳು. ಈ ರೀತಿಯಾಗಿ ಕೆಲವು ಗುತ್ತಿಗೆದಾರರು, ಕೆಲವು ಕಾಂಟ್ರಾಕ್ಟರ್ ಅಕ್ರಮ ಕಟ್ಟಡಗಳು, ಅಕ್ರಮ ಮದ್ರಸಗಳನ್ನು ರೆಡಿ ಮಾಡಿಕೊಂಡಿದ್ದು ಸಾಕಾಗಲ್ಲ ಅಂತ ಸರ್ಕಾರದಿಂದ ದುಡ್ಡನ್ನು ವಸೂಲಿ ಮಾಡಿಕೊಂಡ್ರು. ಮುಸ್ಲಿಂ ಸಮುದಾಯಕ್ಕೆ ಯಾವ ಉಪಯೋಗ ಆಗಿದೆ ಅಂತ ನೋಡಿದರೆ ಯಾವ ಬದನೆಕಾಯಿ ಕೂಡ ಆಗಿಲ್ಲ. ಇನ್ನು ಮುಂದಕ್ಕೆ ಹೋಗಿ ನೋಡಿದರೆ ಈ ಮದ್ರಸಗಳಿಂದ ಏನಾಗಿದೆ ಅಂತ ಕೆಲವರ ಹೊಟ್ಟೆ ಬೆಳೆದಿದೆ, ಕೆಲವರ ಜೇಬು ತುಂಬಿವೆ. ಆದರೆ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಮದ್ರಸಾಗಳ ಮೇಲೆ ಆಕ್ಷನ್ ಈಗ ಶುರುವಾಗಿದೆ. ಕೇವಲ ಒಂದು ಅಜಂಗಢದಲ್ಲಿ 313 illegal ಮದ್ರಸಾಗಳು ಇವೆ. ಇವುಗಳಲ್ಲಿ ಫೀಲ್ಡ್ ಇನ್ಸ್ಪೆಕ್ಷನ್ ಮಾಡಿದರೆ 219 ಮದ್ರಸಾಗಳಿಗೆ ಯಾವ ಅಡ್ರೆಸ್ ಕೊಟ್ಟಿದ್ರೋ ಆ ಅಡ್ರೆಸ್ಗೆ ಹೋದರೆ ಅಂಗಡಿಗಳು, ಪಂಚರ್ ಶಾಪ್ಗಳು, ಗ್ಯಾರೇಜ್ಗಳು, ಬೇರೆ ಬೇರೆ ಏನೇನೋ ಇವೆ. ಅಲ್ಲಿ ಹೋಗಿ ನೋಡಿದರೆ ಮದ್ರಸಾಗಳು ಇಲ್ಲವೇ ಇಲ್ಲ. ಮದ್ರಸಾಗಳು ಇಲ್ಲ ಅಂದರೆ ಇನ್ನು ಸ್ಟೂಡೆಂಟ್ಸ್ ಎಲ್ಲಿ ಇರ್ತಾರೆ? ಸ್ಟೂಡೆಂಟ್ಸ್ ಇಲ್ಲ ಅಂದಮೇಲೆ ಶಿಕ್ಷಕರು ತಾನೇ ಎಲ್ಲಿಂದ ಬರ್ತಾರೆ? ಇನ್ನು ಕೆಲವು ಕಡೆ ಮದ್ರಸಾ ಇವೆ, ಆದರೆ ವಿದ್ಯಾರ್ಥಿಗಳಿಗೆ ಬೇಕಾದ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ.
uttarpradesh ಸರ್ಕಾರದಿಂದ ಈ ಎಲ್ಲ ಮದ್ರಸಾಗಳು ಹಣ ತೆಗೆದುಕೊಳ್ತಾ ಇವೆ. 219 ಅಡ್ರೆಸ್ಗಳಲ್ಲಿ ಪಂಚರ್ ಶಾಪ್ಗಳಿವೆ, ಗ್ಯಾರೇಜ್ಗಳಿವೆ, ಅಂಗಡಿಗಳಿವೆ. ಇವೆಲ್ಲವನ್ನು ಗುರುತಿಸಿ ಯೋಗಿ ಸರ್ಕಾರ ಈಗ ಕೇಸುಗಳನ್ನು ಹಾಕ್ತಾ ಇದೆ. ಇಲ್ಲಿಯವರೆಗೆ 21 ಜನರ ಮೇಲೆ ಕೇಸನ್ನು ಹಾಕಲಾಗಿದೆ. ಅದರಲ್ಲಿ ರುಮಾನಾ ಬಾನು ಅನ್ನೋ ಮಹಿಳೆ ಕೂಡ ಇದ್ದಾಳೆ. ಗೆಳೆಯರೆ, 180 illegal ಮದ್ರಸಾಗಳು, ಯಾವುದೇ ಅಥಾರಿಟಿ ಇಲ್ಲದ ಮದರಸಾಗಳ ಮೇಲೆ ಕೇಸುಗಳು ಈಗ ಬಿದ್ದಿವೆ. ಇಲ್ಲಿ ಗಮನಿಸಬೇಕಾಗಿರೋದು ಒಂದೇ ಜಿಲ್ಲೆಯಲ್ಲಿ 219 ತಪ್ಪು ಅಡ್ರೆಸ್ಗಳು. ಅಂದರೆ ಹಿಂದಿನ ಸರ್ಕಾರ ಯಾವ ರೀತಿಯ ಅನುಮತಿಯನ್ನು ಕೊಟ್ಟಿದೆ ಅನ್ನೋದನ್ನು ಒಂದು ಸಲ ನೋಡಿ. ಇದರಲ್ಲಿ ತಿಳಿದುಕೊಳ್ಳಬೇಕಾಗಿರೋದು ಸರ್ಕಾರದ ಹಣವನ್ನು ಕೆಲವರು ಕುತ್ಕೊಂಡು ಯಾವ ರೀತಿ ತಿಂತಾ ಇದ್ದಾರೆ ಅಂತ. ಯೋಗಿ ಆದಿತ್ಯನಾಥ್ ಸರ್ಕಾರ ಈಗ ಇವರೆಲ್ಲರ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಒಂದು ಜಿಲ್ಲೆಯಿಂದ ಶುರುವಾಗಿರೋ ಕ್ಲೀನ್ ಮದರಸ ಈಗ uttarpradesh ದ ಪೂರ್ತಿ ನಡೆಯುತ್ತೆ. ಇದೆಲ್ಲದರ ಜೊತೆಗೆ uttarpradesh ದಿಂದ ಬೇರೆ ರಾಜ್ಯ ಆಗಿರೋ uttarakhand ದಲ್ಲೂ ಇದೇ ಪರಿಸ್ಥಿತಿ. uttarakhand ದಲ್ಲೂ ಸರ್ವೆ ಮಾಡಿದರೆ ಬಹಳಷ್ಟು ಫೇಕ್ ಮದ್ರಸಾಗಳು ಸಿಗ್ತಾ ಇವೆ. ಉಧಮ್ ಸಿಂಗ್ ನಗರದಲ್ಲಿ 129 ಫೇಕ್ ಮದ್ರಸಾಗಳು ಸಿಕ್ಕಿವೆ. ಕಾಗದದಲ್ಲಿ ಇವೆ, ಫೀಲ್ಡ್ಗೆ ಹೋದರೆ ಅಲ್ಲಿ ಮದ್ರಸಾಗಳೇ ಇಲ್ಲ. ಅನುಮತಿ ಇದೆ, ಅದರ ಪ್ರಕಾರ ವ್ಯವಸ್ಥೆಗಳು ಇಲ್ಲ. ಹೆಸರಿಗೆ ಯಾವುದೋ ವ್ಯಕ್ತಿ ಟೀಚರ್ ಅಂತ ತೋರಿಸ್ತಾ ಇದ್ದಾರೆ, ಆದರೆ ಆ ವ್ಯಕ್ತಿ ಅಲ್ಲಿ ಕೆಲಸನೇ ಮಾಡ್ತಿಲ್ಲ. ಡೆಹ್ರಾಡೂನಲ್ಲಿ 60 ಫೇಕ್ ಮದ್ರಸಾಗಳು, ಹರಿದ್ವಾರದಲ್ಲಿ 21 ಫೇಕ್ ಮದ್ರಸಾಗಳು ಇವೆ. ಇನ್ನುಳಿದ ಜಿಲ್ಲೆಗಳಲ್ಲಿ ತನಿಖೆ ನಡೀತಾ ಇದೆ. ಈ ಅಕ್ರಮ ಮದ್ರಸಾಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ಳೋಕೆ pushkar singh dhami ಸರ್ಕಾರ ಕೂಡ ಯೋಗಿ ಸರ್ಕಾರದಿಂದ ಪಾಠ ಕಲಿತಾ ಇದೆ. ಬಹಳಷ್ಟು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ. ಧಾಮಿ ಸರ್ಕಾರ ಕೂಡ ಜನರ ಭೂಮಿ, ಅರಣ್ಯ ಭೂಮಿ, ಸರ್ಕಾರದ ಭೂಮಿಯನ್ನು 4 ಕಲ್ಲು ಇಟ್ಟು, 2 ಮೊಟ್ಟೆ ಇಟ್ಟು, ಅಗರಬತ್ತಿ ಹಚ್ಚಿ, 4 ಹೂವು ಇಟ್ಟು ಇದು ನಮ್ಮ ಭೂಮಿ ಅಂತ ಹೇಳ್ತಾ ಇದ್ದವರ ಮೇಲೆ ತನಿಖೆ ಶುರು ಮಾಡಿ 5,000 ಎಕರೆ ಜಮೀನನ್ನು ವಶಕ್ಕೆ ತಗೊಂಡಿದೆ. ಕೇವಲ ಒಂದೇ ಒಂದು ಅಜಂಗಢದಲ್ಲಿ ಇಂತಹ ಪರಿಸ್ಥಿತಿ, ಇಷ್ಟೊಂದು ಮದ್ರಾಸಗಳು ಇವೆ ಅಂದರೆ, ಇಲ್ಲ ಉಧಮ್ ಸಿಂಗ್ ನಗರದಲ್ಲಿ ಒಂದರಲ್ಲೇ ಅಷ್ಟೊಂದು ಮದ್ರಾಸಗಳು ಫೇಕ್ ಆಗಿ ಇವೆ ಅಂದರೆ ಇಡೀ ಭಾರತದಲ್ಲಿ ಎಷ್ಟು ಇರಬಹುದು ಅನ್ನೋದನ್ನು ಯೋಚನೆ ಮಾಡಿ. ಈ ಮದ್ರಾಸಾಗೆ ಸರ್ಕಾರ ದುಡ್ಡನ್ನು ಕೊಡುತ್ತವೆ, ಅಲ್ಲಿನ ಶಿಕ್ಷಕರಿಗೆ ಸಂಬಳ ಕೊಡುತ್ತೆ. ಹೀಗಿದ್ದಾಗ ಮದ್ರಾಸಾಗಳೇ ಇಲ್ಲದೆ ದುಡ್ಡನ್ನು ಯಾರೋ ತಗೊಳ್ತಾರೆ ಅಂದರೆ ಇವರ ಅಪ್ಪನ ಮನೆ ದುಡ್ಡನ್ನು ಇವರೆಲ್ಲ ಸರ್ಕಾರಕ್ಕೆ ಏನಾದರೂ ಕೊಟ್ಟಿದ್ದಾರಾ? ಜನರ ಹಣವನ್ನು ಈ ರೀತಿಯಾಗಿ ಯಾವನೇ ದುರುಪಯೋಗ ಮಾಡಿಕೊಂಡ್ರೆ ಒದ್ದು ಒಳಗೆ ಹಾಕಬೇಕು. ಕರ್ಮ ಅಂದರೆ ನಮ್ಮ ರಾಜ್ಯದಲ್ಲೂ ಈ ರೀತಿ ಎಷ್ಟೋ ಮದ್ರಸಾಗಳಿವೆ, ಅವು ಕಾಣಿಸ್ತವೆ, ಆದರೆ ಸರ್ಕಾರದ ಕಣ್ಣಿಗೆ ಕಾಣಿಸಲ್ಲ. ಅಪ್ಪಿ ತಪ್ಪಿ ಕಾಣಿಸಿದ್ರೂ ಕೂಡ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋಕೆ ಇಲ್ಲಿ ಇರೋದು ಯೋಗಿ ಆದಿತ್ಯನಾಥ್ ಅಲ್ಲ, ಸಿದ್ದರಾಮಯ್ಯ. ಇನ್ನೂ ಸ್ವಲ್ಪ ಮದ್ರಸಾಗಳನ್ನು ಮಾಡ್ಕೊಳ್ಳಿ ಬೇಕಾದರೆ ಅಂತ ಹಣವನ್ನು ಬೇಕಾದರೆ ಅವರ ಸರ್ಕಾರದಲ್ಲಿ ಇಲ್ಲ ಅಂದರೂ ಪರವಾಗಿಲ್ಲ, ಅವರಿಗೆ ಕೊಡ್ತಾರೆ. ಇದು ಗೆಳೆಯರೆ, waqf ಬಿಲ್ ತಿದ್ದುಪಡಿ ಮಂಡನೆ ಆಗಿರೋದು ಮತ್ತು ಅಕ್ರಮ ಮದ್ರಸಾಗಳ ಮೇಲೆ ಯೋಗಿ ಮತ್ತು ಧಾಮಿ ಸರ್ಕಾರ ತೆಗೆದುಕೊಂಡಿರೋ ಆಕ್ಷನ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.